ಮಾಡಬೇಡ ಅಣ್ಣ ದೇವ. ಕೂಳ ಕೌರವೇಂದ್ರನಿರವ ಅಣ್ಣ ದೇವ, ಕೂಳ ಕೌರವೇಂದ್ರನಿರವ ಅಣ್ಣ ದೇವ, ಈಗ ಕೇಳಿದೆ ನಾನೆಲ್ಲ ಪರಿಯಾದಣ್ಣ ದೇವ.
ಅಣ್ಣ, ವಂದಿಸಿಕೊಳ್ತಾ ಇದ್ದೇನೆ.
ಹಾ, ಶುಭವಾಗಲಿ.
ನಾನಾಡುವ ಮಾತನ್ನ ಆಲಿಸಬೇಕು, ಜೊತೆಯಲ್ಲಿ ಪಾಲಿಸಬೇಕು.
ಹಾ
ಈಗಾಗಲೇ ನಮಗೆಲ್ಲ ತಿಳಿದಿರುವ ವಿಚಾರ, ಎಲ್ಲವರ ಇರವನ್ನ ತಿಳಿದರೂ ಕೂಡ ಕೌರವ ಎಲ್ಲಿದ್ದಾನೆ ಎನ್ನುವುದು ಗೊತ್ತಾಗಲಿಲ್ಲ.
ಹಾ ಹಾ
ರಣಕ್ಷೇತ್ರದಿಂದ ವಿಮುಖನಾಗಿ ಹೊರಟು ಹೋದಂತ ಆತ ಎಲ್ಲಿ ಹೋಗಿರಬಹುದು ಎನ್ನುವುದಾಗಿ ತಿಳಿದಂತಹ ನಾನು ಬೇವಿನಾಳುಗಳನ್ನ ಕಳುಹಿಕೊಟ್ಟವ.
ಹಾ ಸರಿ.
ಅವರಿಂದ ವರ್ತಮಾನ ಸಿಕ್ಕಿತು, ಅವ ಎಲ್ಲಿದ್ದಾನೆ ಆ ಕೂಳ ಎನ್ನುವುದಾಗಿ.
ಹಾ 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 ಹಾ
ಅಣ್ಣ, ಅವ ಮಾಡ್ತಾ ಇದ್ದದ್ದೇನು ಗೊತ್ತಾ? ದ್ವೈಪಾಯನ ಸರೋವರದಲ್ಲಿದ್ದಾನಂತೆ. ಅಲ್ಲಿ ಇದ್ದಾನೆ ಅಂತಾದ್ರೆ ಯಾಕೆ ಗೊತ್ತಾ? ಕಾಯದಾಸೆಗಾಗಿ
ಅವನು ಅಣ್ಣ ದೇವ, ಕಾಯದಾಸೆಗಾಗಿ ಅವನು ಅಣ್ಣ ದೇವ, ಇದೈ ಮಾಯನಾದ ಸಲಿಲದಲ್ಲಿ ಅಣ್ಣ ದೇವ. ಮೈಯ ಮರೆಸಿರುವನೆಂದು ಅಣ್ಣ ದೇವ, ದೇವರಾಯತಿಗೆ ಇಲ್ಲ ಜಬರಣ್ಣ ದೇವ.
ಅಣ್ಣ, ಎಲ್ಲ ಹೋದಂತ ಹೊತ್ತಿನಲ್ಲಿ ತಾನೊಬ್ಬ ಬದುಕಬೇಕು ಎನ್ನುವ ಉದ್ದೇಶ ಹೊತ್ತು ಕಾಯದಾಸೆಯಿಂದ ದ್ವೈಪಾಯನ ಸರೋವರದಲ್ಲಿ ಅಡಗಿಕೊಂಡಿದ್ದಾನಣ್ಣ.
ಹಾ ಹಾ ಹಾ
ಆದ್ರಿಂದ ತಡ ಮಾಡುವುದಲ್ಲ, ಅಲ್ಲಿದ್ದಾನೆ ಅಂತಾದ್ರೆ ಎತ್ತಿ ಎಲ್ಲಿ ಓಡಿದ್ರು ಓಡ್ದ.
ಹಾ
ಹಾಗಾಗಿ ತಡ ಮಾಡುವುದಲ್ಲ, ಆ ದ್ವೈಪಾಯನ ಸರೋವರಕ್ಕೆ ಹೋಗಿ ಆ ಒಂದು
ಎಂದ ಮಾತಗೇನು ಬೇಗ ಧರ್ಮರಾಯ, ಎಂದ ಮಾತ ಲೋಕವಿಖ್ಯಾತ ಸ್ವಾಮಿನಾಲಿಬೋದು ಮಾತು, ಲೋಕವಿಖ್ಯಾತ ಸ್ವಾಮಿನಾಲಿಬೋದು ಮಾತು. ಸ್ವಾಮಿ ಲಾಲಿಪುದು ಮಾತ ಪ್ರೇಮದ ಕಸುಪ್ರೀತು ಕಾದನಯ್ಯ ಮುಕುಂದ ಕೋಮಲಾಂಗ ಗೋವಿಂದ. ದುರುಳ ಕೌರವನೋರಂತೆ ದ್ವೈಪಾಯನ ಕೆರೆಯೊಳು ಮುಳುಗಿರ್ಪನಂತೆ. ತೆರಣಾಮುದಿನ್ನು ನಮಗೆ ಸರಸಿಯೊಳಡಗಿದವರು ತಿಳಿದುಕೊಳ್ಳುವುದಾವ ಪರಿಣಿತಿಯದು ಭಾವ.
ಕೃಷ್ಣ, ದುರ್ಯೋಧನ ಇಷ್ಟು ದಿನಗಳ ಕಾಲ ಸಿಗಲಿಲ್ಲ ಎನ್ನುವುದೇ.
ಅವನು ದೊಡ್ಡವ, ಅವನ ಮಾತನ್ನು ಕೇಳುವ ನಾವು ಏನೂ ತೊಂದರೆ ಆಗುದಿಲ್ಲ.
ಅವ ನೀರಿನಿಂದ ಬರುವ ಹಾಗೆ ನಾವು ಮಾಡಬೇಕು.
ಹೌದು, ಈಗ ಇಷ್ಟು ಚುರುಕಿದ್ರೆ ಖಂಡಿತ ಆಗ್ತದೆ.
ಮೊದಲ ಪ್ರಯತ್ನವನ್ನು ನಾನೇ ಮಾಡ್ತೇನೆ.
ಶುರು
ಹಾ.
ವಂದಿಸ್ಬಿಡೋಣ ಅಂತೆ.
ಕೇಳು ಕೌರವ ಪುತ್ರ ಕದಿನ ನೀತಿ ಕೇಳು ಗೌರವ ಪುತ್ರ ಮಿತ್ರಾದಿ ಬಾಂಧವ ಚೋಲವ ನಿಕ್ಕಿ ಸಂಗರದಿ, ಚೋಲವ ನಿಕ್ಕಿ ಸಂಗರದಿ ಬೀಳಲು ಬಹುದೆನಿ ನೀ ಸೊರಮನಗಳು ಎಳಿತ ಬಾರಿಯಲ್ಲಿ ಉದದಿಯೋ.
ದುರ್ಯೋಧನ, ಛಲ ಛಲ ಎನ್ನುವ ನೀನು ಜೀವಕ್ಕೆ ಹೆದರಿ ನೀರಿನಲ್ಲಿ ಅಡಗಿ ಕುಳಿತಿದ್ದೀಯ. ನಿನಗೆ ಇನ್ನೂ ಒಂದು ಅವಕಾಶವನ್ನ ಕೊಡ್ತೇವೆ. ನೀರಿನಿಂದ ಮೇಲಕ್ಕೆ ಬಾ, ನಮ್ಮೊಟ್ಟಿಗೆ ಯುದ್ಧವನ್ನು ಮಾಡು. ಕರೆಯುತ್ತಿರುವವರು ಪಾಂಡವರು, ಬಾ ಮೇಲಕ್ಕೆ ಬಾ.
ಬರ್ತಾನೆ ಈಗ. ಹಾ, ಬರ್ಲೇ ಇಲ್ಲ.
ಬರುವುದಿಲ್ಲ ಅವ. ಧರ್ಮಕ್ಕೆ ರಾಯ ಇವ, ಅಧರ್ಮಕ್ಕೆ ರಾಯ.
ಹಾ,
ಇವನ ಮಾತು ಅವನಿಗೆ ಪತ್ತೆ ಆಗ್ತದ.
ಎಲ್ಲಿಂದ ಎಲ್ಲಿಗೆ ಹೊಂದಾಣಿಕೆ
ಇವ ಗ್ರಹಿಸಿರ್ಬೋದು ಏನಾದ್ರೂ ನನ್ನಿಂದ ಆಗ್ಬಹುದು ಅಂತ.
ಇವನು ಬಿಟ್ರೆ ಹೌದಾ?
ಅಣ್ಣ, ನಾ ಕರೆಯುತ್ತೇನೆ. ಹಾ,
ಸರಿ.
ಎಲ್ಲೋ ದುರ್ಯೋಧನ, ಹೇಡಿಯಂತೆ ನೀರಿನಲ್ಲಿ ಮುಳುಗಿದ್ದೀಯ.
ಹ್ಮ್ ಹ್ಮ್
ಕರೆಯುವವನು ಸಾಮಾನ್ಯದವನೆಂದು ಭಾವಿಸಬೇಡ.
ಇಲ್ವೇ ಇಲ್ಲ.
ಪೃಥ್ವಿಯಲ್ಲಿ ಪ್ರತಾಪಿ ಎನಿಸಿಕೊಂಡಿರುವಂತ ಪಾರ್ಥ ಕರೆಯುತ್ತಾ ಇದ್ದೇನೆ. ಬಾ ಬಾ ಬಾರೋ.
ಈಗ ಒಂದು
ಒಂದು ರೀತಿಯ ಬಿಸಿಯಾದದ್ದು ಹೌದು, ಆದ್ರೆ ಅವ ಬರುವ ಹಾಗಿಲ್ವೇ ಇಲ್ಲ.
ಬರ್ಲಿಲ್ಲ ಮಾರ್ರೆ. ನಾನು
ನಕುಲ ಸಹದೇವರು ಆಡ್ತಾ ಇದ್ದಾರೆ, ಅವ್ರ ಮಾತೆಲ್ಲ ಕೇಳ್ತದ.
ಹಾ ಒಂದು ಕಪ್ಪೆ ಹಾರು ಬಂದದ್ದು
ಹ್ಮ್, ಅಷ್ಟೇ ಬಿಟ್ಟರೆ ಮತ್ತೆ ಏನಿಲ್ಲ.
ನನಗೂ ಯಾರು ಪ್ರಯತ್ನ ಮಾಡಿದ್ರು ಅವಂತೂ ಬರುದಿಲ್ಲ ಅಂತ ನನಗೆ ಮೊದಲೇ ಗೊತ್ತಿತ್ತು.
ಹಾಗಾದ್ರೆ ಏನ್ ಮಾಡುದು? ಹೌದಾ?
ಹೌದು, ಅವರಿಗೊಂದು ಅವಕಾಶ ಬೇಕೋ ಬೇಡವೋ, ಹಾಗಾಗಷ್ಟೇ.
ಹಾ, ಓ, ಊರಿಗೆ ಅವಕಾಶ ಕೊಡು.
ಕಾರಣ
ಹಾ ಹಾ
ಸುರವೀಲ್ಯ ಕೊಟ್ಟದ್ದು ನನ್ನ ಹತ್ರ ಅಲ್ವಾ, ನಾನೇ ಪ್ರಯತ್ನ ಮಾಡ್ತೇನೆ.
ಹಾ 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 ಆಗ್ಲಿ.
ಎಲವ ಬಂಡರ ಭಾವ, ಎಲವ ಭಂಡರ ಭಾವ ಚಂಡರ ತಿಲಾಕ ಕೇಳ ಇಳೆಯಲು ಹೇಡಿಗಳೊಡೆಯ, ಇಳೆಯಲು ಹೇಡಿಗಳೊಡೆಯ ಜಲದಿಂದ ತಡಿಗೈ ಬಾರಿತು ಕೆಡುಗರ ತುಳಸಿ ರಾಮಣಿಯೇ ಕೇಳಯ್ಯ.
ಕೆಲವೋ ಭಂಡರ ಭಾವ ಷಂಡರ ಕುಲತಿಲಕ ಇಳೆಯೋಳತಿ ಹೇಡಿಗಳು ಒಡೆಯ.
ಈಗ ಬಂಡರ ಭಾವ ಅಂತ ಹೇಳಿದ ಅವನಿಗೆ ಅಲ್ವ?
ಅವನಿಗೆ ಮತ್ತು ಮಾತೇ ಇಲ್ಲ ಅಲ್ವಾ?
ಅದಕ್ಕೆ ಪ್ರಶ್ನೆ ಮಾಡಲೇ ಇಲ್ಲ ನಾನು. ಹ
ಅದು ಸ್ಪಷ್ಟ ಯಾವತ್ತಿಗೂ ಹಾಗೆ. ಕಾರಣ ಮತ್ತೆ ಹಲವಾರು ಬೇಕಾ?
ಹ
ಇವ ಹಿಂದೆ ನಡೆಸಿರುವಂತಹ ಕಾರ್ಯಗಳೇ ಇದಕ್ಕೆಲ್ಲ ಸಾಕ್ಷಿ.
ಹ
ಇವನ ಜೊತೆಯಲ್ಲಿ ಯಾವಾಗಲೂ ಇರುವಂತಹ ವೀರರು ಅನೇಕ ಬಾರಿ ಈತ ಕೈ ಸೋತಂತಹ ವೇಳೆಗೆ ಇವನ ಜೊತೆಯಲ್ಲಿಲ್ಲದೆ ಓಟವನ್ನು ನಡೆಸಿದ್ರು.
ಹ್ಮ್ ಹ್ಮ್
ಅಂತವರಿಗೆಲ್ಲ ಇವ ಯಜಮಾನ ಅಂತ ಕರೆಸಿಕೊಂಡವ.
ಹ
ಹಾಗಾಗಿ ಆಡುವುದಕ್ಕೆ ಮುಂದಾದದ್ದು.
ಹ್ಮ್
ಆವತ್ತು ಸಂಧಾನಕ್ಕಾಗಿ ನಾನು ಹೋದಂತಹ ಸಂದರ್ಭ ಇದೇ ಕೌರವ ನನ್ನಲ್ಲಿ ಆಡಿರುವಂತಹ ಮಾತು, ಪಾಂಡವರು ನನಗೆ ಹಗೆಗಳಲ್ಲ, ನೀ ನಗಡು ಕೃಷ್ಣ ಎಂಬ ಹಾಗೆ.
ಹ್ಮ್
ಪಾಪ ನನ್ನನ್ನು ಬಂಧಿಸಬೇಕು ಅಂತ ಬಹಳ ಪ್ರಯತ್ನ ಪಟ್ಟ.
ಹ್ಮ್ ಹ್ಮ್
ಆ ದಿವಸ ಇವನ ಹತ್ರ ಆಗ್ಲಿಲ್ಲ. ಇವತ್ತು ಒಳ್ಳೆ ಅವಕಾಶ ನಿನಗೆ. ಹಗ್ಗದ ವ್ಯವಸ್ಥೆಯೂ ನಮ್ಮದ್ದೇ, ಜನರ ವ್ಯವಸ್ಥೆಯೂ ನಮ್ಮದ್ದೇ. ಬರ ಮೇಲ್ ಬರ, ಏ ಬರ,
ಇನ್ನ ಅಧ್ಯಕ್ಷರ ಮಾತು ಅವನಿಗೆ ತಟ್ಟಲಿಲ್ಲ ಎನ್ನುವುದು ಸ್ಪಷ್ಟ.
ಪ್ರಯೋಜನವಿಲ್ಲ. ಹಾ ಹಾ
ಆದ್ರೆ ಒಂದಂತೂ ಸತ್ಯ ದೇವ್ರೆ, ಮೃದುವಾದ ಭಾಷೆ ಅಂದ್ರೆ ಬೆಣ್ಣೆ ತಿನ್ನದ್ದಲ್ವ ಅದ ಆ ಭಾಷೆಯಿಂದ ಅಥವಾ ಅದರಿಂದ ನೀವು ಕರೆಯುವುದಕ್ಕೆ ಮುಂದಾದ್ರಿ ಅಂತ ಆದ್ರೆ ನಾಲ್ಕಾರು ಹೆಣ್ಣು ಮಕ್ಕಳು ಬಂದಾರು ಬಿಟ್ರೆ ಇವನಿಗೆ ಬರ್ತಾನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಮತ್ತೆ ಹ್ಮ್ ಇವತ್ತದು ಕಷ್ಟ ಬಿಡು, ಯಾವ ಪ್ರಯೋಜನ ಇಲ್ಲ.
ಹಾಗಾದ್ರೆ ಅವ ಬರುವ ಹಾಗೆ ಮಾಡ್ಬೇಕು ಅಂತ ಆದ್ರೆ
ಬೆಣ್ಣೆ ಕರ ಭೀಮಸೇನ ಬಿದ್ದಿರುವಂತಹ ಕೌರವನ ಶಿರವನ್ನ ಮೆಟ್ಟುವುದಕ್ಕೆ ಮುಂದಾಗುತ್ತಾ ಇದ್ದಿ. ಯಾವ ಕಾರಣಕ್ಕೂ ಸರಿ ಅಲ್ಲವೇ ಅಲ್ಲ.
ಹ್ಮ್
ನಾಳೆಯ ದಿನ ನಿನ್ನ ಅಣ್ಣ ಧರಿಸಬೇಕಾದಂತಹ ಮುತ್ತಿನ ಕಿರೀಟವದು ಚಂದ್ರವಂಶದ ಏಳಿಗೆಯಾಗಬೇಕಾದ್ರೆ ಇಂತಹ ಕಾರ್ಯ ಯಾವ ಕಾರಣಕ್ಕೂ ಸಲ್ಲ.
ಹ್ಮ್
ಈಗ ನೀವು ಬಯಸಿರುವಂತಹ ಜಯಸಿರಿ ಈ ಹೊತ್ತು ನಿಮ್ಮ ಕೈವಶವಾಗಿದೆ ಎಂಬುದಕ್ಕೆ ಯಾವ ಅನುಮಾನವೂ ಇಲ್ಲ.
ಹ್ಮ್
ನೇರವಾಗಿ ಓಘವತಿ ನದಿ ತೀರಕ್ಕೆ ಹೋಗೋಣ, ಸ್ನಾನವನ್ನ ಪೂರೈಸೋಣ, ಬಿಡದಿಯನ್ನ ಸೇರೋಣ, ಆಮೇಲೆ ಮುಂದಿನತ್ತ ಯೋಚಿಸೋಣ.
ಆ.
ಲೋಕ.